ಸ್ನೇಹಿತರೆ, ಈ ಜಗತ್ತಲ್ಲಿ ಒಬ್ಬ ತಾಯಿ ಈಗೂ ಇರ್ತಾರಾ, ಇಂಥ ತಾಯಂದಿರು ಕೂಡ ಇದ್ದಾರಾ ಅನ್ನೋದಕ್ಕೆ ಇದೊಂದು ಚಿತ್ರ ಅನಿಸ್ಬಿಡ್ತೈತೆ ನಿಮಗೆ, ಇದೊಂದು ಸಾಕ್ಷಿ. ಸೊ ನೆಲಮಂಗಲದಲ್ಲಿ ಹೃದಯ ವಿದ್ರಾವಕ ಘಟನೆ ಆಗಿದೆ. ನೀರಿನ ಹಂಡೆಯಲ್ಲಿ ಮುಳುಗಿಸಿ 45 ದಿನದ ಮಗುನ ಕೊಂದಂಥ ತಾಯಿ ಅಂತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ನಾಗಕಲ್ಲು ಗ್ರಾಮದಲ್ಲಿ ಭೀಕರ ಘಟನೆಯೊಂದು ನಡೆದಿದೆ. ತನ್ನ 45 ದಿನದ ಗಂಡು ಮಗುನ ತಾಯಿಯೇ ಕೊಲೆ ಮಾಡಿದ್ದಾರೆ. ಬಡತನ ಮತ್ತು ಪತಿ ಕುಡಿತದ ಚಟಕ್ಕೆ ಒಳಗಾಗಿದ್ದು ಆರೈಕೆ ಮಾಡಲು ಸಾಧ್ಯವಾಗದ ಹಿನ್ನೆಲೆ ಮಗುವನ್ನು ಕೊಲೆ ಮಾಡಲಾಗಿದೆ ಅಂತೆ. ಸದ್ಯ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿ ತಾಯಿ ರಾಧೆಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆಗಿದ್ದೇನಪ್ಪ ಅಂದರೆ, ಪವನ್ ಹಾಗೂ ರಾಧೆ ದಂಪತಿ ನಾಗಕಲ್ಲು ಗ್ರಾಮದ ನಿವಾಸಿಗಳು. ಪವನ್ ಮನೆ ನಿಭಾಯಿಸಲು ಸಾಧ್ಯವಾಗದೆ ಕುಡಿತದ ಚಟಕ್ಕೆ ಒಳಗಾಗಿದ್ದಂತೆ. ಇನ್ನು ಬಡತನ ಹಾಗೂ ಮಗುವಿನ ಆರೈಕೆ ಕಷ್ಟವಾದ ಹಿನ್ನೆಲೆ ತಡರಾತ್ರಿ ಮಗುವನ್ನು ನೀರು ಕಾಯಿಸುವ ಹಂಡೆಯಲ್ಲಿ ಮುಳುಗಿಸಿ ಹೆತ್ತ ತಾಯಿ ರಾಧೆ ಕೊಲೆ ಮಾಡಿದ್ದಾರೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಂಥವ್ರಿಗೆ ನೀವು ಮಕ್ಕಳನ್ನು ಮದುವೆ ಆದಮೇಲೆ ನಿಮ್ಮ ತೀಟೆಗೋಸ್ಕರ ಹೇರಬೇಡಿ, ನಿಮ್ಮ ಚಟಕ್ಕೆ ಹೇರಬೇಡಿ. ಮಕ್ಕಳನ್ನ ಸಾಕುವಂಥ ಕೆಪಾಸಿಟಿ, ಮಕ್ಕಳನ್ನ ಸಾಕುವಂಥ ಯೋಗ್ಯತೆ ಇದ್ದರೆ ಮಾತ್ರ ಯಾರೇ ಆಗಲಿ ಮಕ್ಕಳನ್ನ ಹೇರಿ ಮಕ್ಕಳಿಗೆ ಜನ್ಮ ಕೊಡಿ. ನಿಮ್ಮ ಕೈಯಲ್ಲಿ ಆಗಲ್ಲಪ್ಪ, ನೋಡ್ಕೊಳಕ್ಕಾಗಲ್ಲ, ಯೋಗ್ಯತೆಯೂ ಇಲ್ಲ ಅಂತಂದರೆ ನೀವು ಮಕ್ಕಳು ಮಾಡ್ಕೊಳ್ಬೇಡಿ. ನಿಮ್ಮಿಂದ ಒಂದು ಮಗು ಜೀವ ಆದರೂ ಉಳಿತೈತೆ.